ನೀರು ಹಿಡಿಯಲು ಹೋದ ಮಹಿಳೆಯೊಬ್ಬರು ವಿದ್ಯುತ್ ಸ್ಪರ್ಶಿಸಿ ಸಾವನ್ನಪ್ಪಿರುವ ಘಟನೆ ನಗರದ ಚಾಮರಾಜಪೇಟೆಯ ಆನಂದಪುರದ ಮಾರುಕಟ್ಟೆ ರಸ್ತೆಯಲ್ಲಿ ಗುರುವಾರ ನಡೆದಿದೆ. ಮೃತ ಮಹಿಳೆಯನ್ನ ಸೆಲ್ವಿ ಎಂದು ಗುರುತಿಸಲಾಗಿದೆ. ಬೆಳಗಿನ ಜಾವ ನೀರನ್ನ ಮನೆಗೆ ತೆಗೆದುಕೊಂಡು ಹೋಗುತ್ತಿದ್ದಾಗ ವಿದ್ಯುತ್ ಸ್ಪರ್ಶಿಸದೆ ಸಾವನ್ನಪ್ಪಿದ್ದಾರೆಂದು ವರದಿಗಳು ತಿಳಿಸಿವೆ. ಮೋಟಾರ್ಗೆ ಅಳವಡಿಸಿದ ವೈರ್ ತಗುಲಿ ಮಹಿಳೆ ಸಾವನ್ನಪ್ಪಿದ್ದಾರೆಂದು ತಿಳಿದು ಬಂದಿದೆ. ಘಟನೆ ಬಳಿಕ ಮಾರುಕಟ್ಟೆ ರಸ್ತೆಯಲ್ಲಿ ಬಿಬಿಎಂಪಿ ವಿರುದ್ಧ ಸ್ಥಳೀಯರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಅಕ್ರಮವಾಗಿ ಮೋಟಾರ್ಗೆ ವಿದ್ಯುತ್ ಕನೆಕ್ಷನ್ ಕೊಡಲಾಗಿತ್ತು. ಈ ಹಿನ್ನೆಲೆ ಈ ಘಟನೆ ನಡೆದಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಇನ್ನು ಕ್ಷೇತ್ರದ ಶಾಸಕ ಜಮೀರ್ ಅವರು ಸ್ಥಳಕ್ಕಾಗಮಿಸಬೇಕೆಂದು ಪಟ್ಟು ಹಿಡಿದಿದ್ದಾರೆ. ಸ್ಥಳೀಯರ ಪ್ರತಿಭಟನೆ ಪರಿಣಾಮ ಮೈಸೂರು ರಸ್ತೆಯಲ್ಲಿ ಸಂಚಾರ ದಟ್ಟಣೆ ಸಮಸ್ಯೆ ಎದುರಾಗಿದೆ. ಈ ನಡುವೆ ಪ್ರತಿಭಟನಾಕಾರರ ಮನವೊಲಿಸಲು ಪೊಲೀಸರು ಮುಂದಾಗಿದ್ದು, ಸ್ಥಳೀಯರು ಪ್ರತಿಭಟನೆಯಿಂದ ಹಿಂದೆ ಸರಿದಿಲ್ಲ. ಈ ಹಿನ್ನೆಲೆಯಲ್ಲಿ ಪ್ರತಿಭಟನಾಕಾರರನ್ನ ಚದುರಿಸಲು ಸ್ಥಳದಲ್ಲಿ ಕೆಎಸ್ಆರ್ಪಿ ತುಕಡಿ ನಿಯೋಜನೆಗೊಳಿಸಲಾಗಿದೆ ಎಂದು ತಿಳಿದು ಬಂದಿದೆ.
ನಾವು 20 ವರ್ಷದಿಂದ ನಮ್ ಮಾಡ್ತಾರೆ ಮಾಡ್ತಾರೆ ಅಂತ ನಾವು ನಂಬ್ಕೊಂಡು ಓಟ್ ಹಾಕಿದೀವಿ, ಏನು ಮಾಡಲ್ಲ. ನಾವು ಅವ್ರ ಗಮನಕ್ಕೆ ತರದೆ ನಾವು ಇಷ್ಟು ಪ್ರಾಬ್ಲಮ್ ಆಗ್ತದೆ ಹೇಳಿ ನಾವು ಅವ್ರ ಗಮನಕ್ಕೆ ತರ್ತಾನೆ ಇದೀವಿ. ಪ್ರತಿ ಸಲ ಎಲೆಕ್ಷನ್ ಬರೋವಾಗ್ಲೂ ಏನೋ ಫಂಕ್ಷನ್ಗೆ ಬಂದ್ರು ಕೂಡ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಮಾಡ್ತಾನೆ ಇರ್ತೀವಿ ಮೇಡಮ್. ಅವ್ರು ಯಾವುದು ಬಂದು ಏನು ವಿಚಾರಿಸಲ್ಲ. ಇವಾಗ ಅವ್ರು ಸದ್ಯಕ್ಕೆ ಬಂದು ಹೇಳ್ತಾರೆ ಇಲ್ಲ ಮಾಡ್ತೀವಿ, ಒಂದು ತಿಂಗಳು ಟೈಮ್ ಹಂಗೆ ಹಿಂಗೆ ಹೇಳ್ತಾರೆ, ಬರೋದಿಲ್ಲ. ನೆಕ್ಸ್ಟ್ ಎಲೆಕ್ಷನ್ಗೆ ಬರ್ತಾರೆ, ಅವಾಗಲೂ ಅದೇ ಹೇಳ್ತಾರೆ. ಮತ್ತೆ ಅವ್ರಿಗೆ ನಂಬ್ಕೊಂಡು ಓಟ್ ಹಾಕ್ತೀವಿ, ಮತ್ತೆ ಅದೇ ಆಗುತ್ತೆ. ಇದೇನೇ ಆಗ್ತಾ ಇರೋದು. 20 ವರ್ಷದಿಂದ ನಮ್ಗೆ ಒಂದೇ MLA ಇರೋದು.
ಮೇಡಮ್, ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಡೆವಲಪ್ಮೆಂಟ್ ಮಾಡಿಲ್ವಾ ಅಥವಾ ಇದೊಂದೇ ಏರಿಯಾ ಡೆವಲಪ್ ಮಾಡ್ತಾ ಇಲ್ವಾ?
ನಮಗೆ ಆ ಏರಿಯಾಗಳೆಲ್ಲ ಗೊತ್ತಿಲ್ಲ ಮ್ಯಾಮ್. ಪಕ್ಕದ ಏರಿಯಾ ನೋಡಿ, ಈ ಕಡೆ ಇರೋ ಇನ್ನೊಂದು ಬಾಬಾ ಲೈನ್ ನೋಡಿ, ಅದು ಎರಡು ಮುಸ್ಲಿಂ ಏರಿಯಾ. ಅಲ್ಲಿ ಎರಡಲ್ಲೂ ಹೋಗಿ ನೋಡಿ, ಎರಡಲ್ಲೂ ಮನೆ ಮನೆಗೆ ನೀರು ಬರುತ್ತೆ. ಈ ನಮ್ಮ ಏರಿಯಾ ದಾಟ್ಕೊಂಡೆ ಪಕ್ಕದ ಏರಿಯಾಗ ಹೋಗ್ಬೇಕು. ನಮ್ಮ ಏರಿಯಾದಲ್ಲಿ ಯಾಕೆ ಇಲ್ಲ? ಪಾರ್ಶಾಲಿಟಿನ ಮೇಡಮ್? ಸ್ಲಮ್ ಅಂತನಾ? ನಮ್ಮ ಏರಿಯಾದಲ್ಲಿ ಯಾರು ಇಲ್ವಾ ಎಜುಕೇಟೆಡ್ಸು? ನಾವಿದ್ದೀವಿ, ನಾವು ಎಷ್ಟು ಜನ ಇದ್ದೀವಿ. ಡಿಗ್ರಿ ಮಾಡಿರೋರು ಇದ್ದಾರೆ, ಗ್ರಾಜುಯೇಟ್ಸ್ ಇದ್ದಾರೆ, UG PG ಮಾಡಿರೋರು ಇದ್ದಾರೆ, ಗೌರ್ಮೆಂಟ್ ಆಫೀಸರ್ಸ್ ಇದ್ದಾರೆ. ಏನ್ ನಮ್ಮನ್ನ ಕೆಳಗಡೆ ನೋಡ್ತಾ ಇದಾರ ಇವರು? ಇಲ್ಲ,
ಇಲ್ಲಿ ಮುಸ್ಲಿಂ ಏರಿಯಾ, ಮುಸ್ಲಿಮ್ಸ್ ಇಲ್ವಾ ಇಲ್ಲಿ?
ಈ ನಮ್ಮ ಏರಿಯಾದಲ್ಲಿ ಯಾರು ಇಲ್ಲ ಮುಸ್ಲಿಮು. ಆ ಕಡೆ ಇರೋದು ಮುಸ್ಲಿಮ್ಸು, ಈ ಕಡೆ ಇರೋದು.
ಅದಕ್ಕೆ
ಅದಕ್ಕೆ ಅಂತ ಪರ್ಟಿಕ್ಯುಲರ್ ಆಗಿ ಅದಕ್ಕೆ ಅಂತ ಹೇಳಲ್ಲ. ಇಲ್ಲೇನು ದುಡ್ಡು ಕೊಟ್ರೆ ಓಟ್ ಹಾಕ್ತಾರೆ, ಇದ್ ಮಾಡಿ ಏನೋ ಎಲೆಕ್ಷನ್ ಟೈಮಲ್ಲಿ ಒಂದು 5 ದಿನ ಬಂದು ಮಾತಾಡ್ಸ್ಕೊಂಡೋದ್ರೆ ಓಟ್ ಹಾಕ್ತಾರೆ ಅಂತ ಅಷ್ಟೇನೆ. ಅವ್ರು ನಮ್ಮ ಅಷ್ಟು ಡಿಗ್ರೇಡ್ ಆಗಿ ನೋಡೋದು ಅಷ್ಟೇ ಮೇಡಮ್.
ಸೊ ಪಕ್ಕದ ಏರಿಯಾಗಳಿಗೆ ಮಾಡಿದ್ದಾರೆ, ನಿಮ್ಮ ಏರಿಯಾಗಳಿಗೆ ಯಾಕೆ ಮಾಡ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿಲ್ವಾ?
ಅದೇ ಸ್ಲಮ್ಮು ಹೋಗಿ ಕೇಳ್ತೀವಿ.
ಇನ್ನು ವಿಷಯ ಗೊತ್ತಾಗುತ್ತಿದ್ದಂತೆಯೇ ಸ್ಥಳಕ್ಕೆ ಸಚಿವ ಜಮೀರ್ ಅಹಮದ್ ಆಗಮಿಸಿದ್ದು, ಜನ ಸಚಿವರಿಗೆ ಮುತ್ತಿಗೆ ಹಾಕಿ ಸಮಸ್ಯೆ ಹೇಳಿಕೊಂಡ್ರು. ಕೊನೆಗೆ ಮೃತಳ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದ್ರು. ಮನೆ ಮನೆಗೆ ಮೋಟಾರ್ ಹಾಕಿಕೊಂಡಿದ್ದಾರೆ. ಅನಧಿಕೃತವಾಗಿ 3ರಿಂದ 4 ಫ್ಲೋರ್ ಮನೆಗಳನ್ನ ಕಟ್ಟಿಕೊಂಡಿದ್ದಾರೆ. 15 ದಿನದ ಹಿಂದೆ ಬಂದು ಮನೆ ಮನೆಗೆ ಕಾವೇರಿ ನೀರು ನೀಡುವ ಯೋಜನೆಗೆ ಗುದ್ದಲಿ ಪೂಜೆ ಮಾಡಿದ್ದೇವೆ. ಅನಧಿಕೃತವಾಗಿ ಕರೆಂಟ್ ಪಡೆದುಕೊಂಡಿದ್ದಾರೆ. ಅನಾಹುತ ಆಗಬಾರದಿತ್ತು, ಆಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ದಯಮಾಡಿ ಗಾಯತ್ರಿ ಅಂತ ಇಲ್ಲೇ ಇದ್ದಾರೆ, ನಮ್ಮ ಒಬ್ಬೋರ್ಡು ಮೆಂಬರು ಆಗಿದ್ದಾರೆ, ಡೈರೆಕ್ಟ್ರು ಆಗಿದ್ದಾರೆ, ಮೆಂಬರು ಆಗಿದ್ದಾರೆ. ಅವ್ರನ್ನ ಕರ್ಕೊಂಡು ಎಲ್ಲ ಜನ ಊರಿನವರೆಲ್ಲ ಕರ್ಕೊಂಡು ನಾನು ಅವ್ರಿಗೆ ಹೇಳಿದ್ದೀನಿ, ದಯಮಾಡಿ ಇಲ್ಲಿಗಲ್ ಕರೆಂಟ್ ಹಾಕೊಂಡ್ಬೇಡಿ, ಅನಾಹುತಗಳು ಆಗ್ತದಂತ 15 ದಿನ ಹಿಂದೆ ಹೇಳಿದ್ದೀನಿ ನಾನು. ಇವ್ರೇನು ಮಾಡ್ತಾರೆ, ಒಂದು ಫ್ಲೋರ್ ಒಂದು 4-4 ಫ್ಲೋರ್ ಕಟ್ಕೊಂಡಿದ್ದಾರೆ. 4-4 ಫ್ಲೋರ್ಗೆ ಕರೆಂಟ್ ತೊಗೊಳಕ್ಕೆ ಮೋಟ್ರುಗಳು ಹಾಕೊಂಡು ಇಲ್ಲಿಗಲ್ ಕರೆಂಟ್ ತೊಗೊತಾರೆ. ಈ ಅನಾಹುತ ಆಗಬಾರ್ದಾಗಿತ್ತು, ಅನಾಹುತ ಆಗಿದೆ. ಆ ಕಾರಣಕ್ಕೇ 15 ದಿನ ಹಿಂದೆನೆ ನಾನು ಬಂದು ಎಲ್ಲರಿಗೂ ನೀರು ಸಿಗ್ಬೇಕಂತಾನೆ ಕಾವೇರಿ ಪೈಪ್ಲೈನ್ ಚೇಂಜ್ ಮಾಡ್ಬೇಕಂತ ಹೇಳ್ಬಿಟ್ಟು 2.5 ಕೋಟಿ ವೆಚ್ಚದಲ್ಲಿ ಮೊನ್ನೆನೇ ಗುದ್ಲಿ ಪೂಜೆ ನಾನು ಹೋಗಿ.
ಸರ್, ನೀವು ಒಂದ್ ನಿಮಿಷ ಸರ್, ನೀವ್ ಹೇಳ್ತೀರಾ
ಸರ್, ಜನ ಹೇಳ್ತಿದ್ದಾರೆ ಶಾಸಕರು ಯಾವುದೇ ರೀತಿಯಾಗಿ ಲೀಗಲ್ ಆಗಿ ನಮ್ಗೆ ನೀರು ಕೊಡ್ತಿಲ್ಲ, ನೀರ್ ಬೇಕು ಅಂದ್ರೆ ನಾವು
ಸರ್
ಈಗ ಒಂದ್ ನಿಮಿಷ,
ಮೋಟರ್ ಹಾಕೊಳ್ಳೇಬೇಕು ಅಂತಿದ್ರು ಅವರು.
ಇಲ್ಲಿಗಲ್, ಸರ್ ಇಲ್ಲಿಗಲ್ ಅಂತ ನೀವ್ ಹೇಳ್ತೀರಾ, ಇಲ್ಲ ಅಂದ್ರೆ ಅವ್ರಿಗೆ ಬೇರೆ ದಾರಿನೇ ಇಲ್ವಲ್ಲ ಸರ್?
ಲೀಗರ್ ಮೋಟರ್ ಯಾರು ಹಾಕೊಂತಾ ಇರೋದು? ಮೋಟರ್ ಹಾಕೊಂತಾ ಇರೋದು ಯಾರು?
ನೀರ್ ಬೇಕೇ ಬೇಕಲ್ಲ.
ಅಲ್ಲ, ನೀವ್ ಹೇಳ್ತೀರಾ
ನೀವು ಇಲ್ಲಿ ಕೇಳ್ರಿ, ಒಬ್ರು ಕೇಳ್ರೆ ಪ್ರಶ್ನೆ. ನೀವು ಈಗ
ಸರ್, ಅಲ್ಲಲ್ಲ, ನೀವ್ ಹೇಳ್ತೀರಾ ಇಲ್ಲಿಗಲ್ ಅಂತ, ಅವ್ರು ಬೇರೆ ದಾರಿ ಏನಿದೆ ನೀವ್ ಹೇಳಿ ಸರ್.
ಒಂದ್ ನಿಮಿಷ, ಒಂದೇ ನಿಮಿಷ. ಈಗ ನಿಮ್ಮ ಮಾತಿಗೆ ಪ್ರಶ್ನೆಗಳು, ಅವ್ರ ಮಾತಿಗೆ ಪ್ರಶ್ನೆಗಳ.
ಹೇಳಿ ಹೇಳಿ ಸರ್, ಇದನ್ನ ಹೇಳಿ.
ಆಯ್ತು, ನೀವು ಹೇಳಿ, ನಿಮ್ಮ ಹೇಳಿ.
ಸರ್, ಈಗ ಇಲ್ಲಿಗಲ್ ಅಂತ ನೀವ್ ಹೇಳ್ತಿದ್ದೀರಾ, ಅವ್ರಿಗೆ ಬೇರೆ ನೀರ್ ತಗೊಳಕ್ ದಾರಿ ಏನಿದೆ ಸರ್?
ಹಾ,
ಇಲ್ಲ ದಾರಿ ಕೊಟ್ರೆ ತಾನೆ ಅವ್ರ ಪಾಪ ಅವರು ಮನುಷ್ಯನ್ಗೆ ಬೇಸಿಕ್ ನೀಡ್ಗಿಂತ ದೊಡ್ಡದು ಏನಿಲ್ಲ, ಪ್ರಾಣ ಹೋದ್ರು ಪರವಾಗಿಲ್ಲ ಅಂತ ಯೋಚನೆ ಮಾಡ್ತಾರೆ.
ಈಗ ಒಂದ್ ನಿಮಿಷ, ಈಗ ಕೇಳ್ರಿ ಇಲ್ಲಿ, ಈಗ ನೀರು ಇಲ್ಲಿ ಬಿಡ್ತೀವಿ, ಆಲ್ಟರ್ನೇಟ್ ಡೇ ಒಂದಿನ ನೀರು ಬಿಡ್ತೀವಿ. ಇವ್ರೇನು ಮಾಡಿದ್ದಾರೆ, ಇಲ್ಲಿಗಲ್ ಆಗಿ ಬಿಲ್ಡಿಂಗ್ಗಳು ಕಟ್ಬಿಟ್ಟವ್ರೆ ನೋಡಿ. ಅಲ್ಲಿ 4-4 ಫ್ಲೋರ್, 5-5 ಫ್ಲೋರ್ ಬಿಲ್ಡಿಂಗ್ಗಳು ಕೊಟ್ಟವ್ರೆ. ಈಗ ಮೋಟ್ರುಗಳು ಹಾಕೊಂಡ್ರೆ ಏನಾಗ್ತದೆ? ನೀರು ಪ್ರೆಷರ್ ಕಡಿಮೆ ಆಗ್ತದೆ ತಾನೆ. ಆ ಕಾರಣಕ್ಕೆ ಆಗ್ಬಾರ್ದಂತಾನೆ 15 ದಿನ ಹಿಂದೆ ಗಾಯತ್ರಿ ಇಲ್ಲೇ ಇದ್ದಾರೆ ಕೇಳಿ, ಎಲ್ಲ ಊರವ್ರನ್ನ ಎಲ್ಲ ತಗೊಂಡು ನಾನು ಎಲ್ಲ ಒಂದು 2 ತಿಂಗಳಲ್ಲಿ ಕಾವೇರಿ ನೀರು ಬಂದಾಗ ಎಲ್ಲ 4 ಫ್ಲೋರ್ಗಳು ಕಾವೇರಿ ನೀರು ಬಂದಂಗೆ ನಾನು ಮಾಡ್ಕೊಡ್ತೀನಿ. ದಯಮಾಡಿ ಇಲ್ಲಿಗಲ್ ಆಗಿ ಕರೆಂಟ್ ತಗೊಂಡು ಮೋಟ್ರುಗಳು ಆಗಬೇಡಿ ಅಂತಾನೂ ಹೇಳಿದ್ದೀನಿ ನಾನು.
ಸರ್, ಈಗ 4 ಫ್ಲೋರ್ ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂತ ಹೇಳ್ತಾ ಇದೀರಾ, ಬಟ್ ಅಷ್ಟು ಜನ ಕೆಳಗಡೆ.